ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಒಬ್ಬ ಅತ್ಯಂತ ಮೇಧಾವಿ ಹಾಗೂ ಹಿರಿಯ ಧೀಮಂತ ನಾಯಕರನ್ನು ಕಳೆದುಕೊಂಡು ಕರ್ನಾಟಕ ರಾಜ್ಯ ಬಡವಾಗಿದೆ. ಯಾಕೆಂದರೆ ಎಸ್ ಎಂ ಕೃಷ್ಣರವರು ಕೇವಲ ಒಂದು ವ್ಯಕ್ತಿಯಲ್ಲ, ಶಕ್ತಿಯಾಗಿದ್ದರು. ಕರ್ನಾಟಕ ರಾಜ್ಯದಿಂದ ಒಬ್ಬ ಅತ್ಯಂತ ಶಕ್ತಿಶಾಲಿ ಮುಖ್ಯಮಂತ್ರಿಯಾಗಿ ಮೊದಲಿನಿಂದಲೂ ಸಹ ವಿದೇಶದಲ್ಲಿ ವ್ಯಾಸಂಗವನ್ನು ಮಾಡಿ ತಮ್ಮದೇ ಆದಂಥ ಒಂದು ಛಾಪನ್ನು ಯುವಕರಲ್ಲಿ ಮೂಡಿಸಿ, ಅದೇ ರೀತಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ, ಕೇಂದ್ರದ ಸಚಿವರಾಗಿ, ವಿದೇಶಾಂಗ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ ಹಲವಾರು ಹುದ್ದೆಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಬೀರಿದವರು. ಯಾಕಂದರೆ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧ್ಯಕ್ಷರಾಗಿ ಅತ್ಯಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸೀಟುಗಳು ಬರುವಲ್ಲಿ ಮುಂಚೂಣಿಯನ್ನು ವಹಿಸಿದರು. ಹಾಗೂ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದ ಏನೊಂದು ಮ್ಯಾಪ್ನಲ್ಲಿ ನಕ್ಷೆಯನ್ನು ಇಡೀ ವಿಶ್ವದಾದ್ಯಂತ ಎದ್ದು ಕಾಣುವ ನಿಟ್ಟಿನಲ್ಲಿ, ಅದರಲ್ಲೂ ಮುಖ್ಯವಾಗಿ ಬೆಳಗಾ ಬೆಂಗಳೂರನ್ನು I T B T ಸಿಟಿಯಾಗಿ, ಸಿಲಿಕಾನ್ ಸಿಟಿಯಾಗಿ ನಿರ್ಮಿಸಿ ವಿದೇಶಿಗರೆಲ್ಲ ಹೆಬ್ಬೇರಿಸುವಂತೆ ಮಾಡಿದಂಥ ಧೀಮಂತ ನಾಯಕರು ಅವರು. ಯಾಕಂದರೆ ಅದರಿಂದ ಈಗೇನು ಲಕ್ಷಾಂತರ ಜನ ಯುವಕರು ಉದ್ಯೋಗವನ್ನು ಪಡೆದಿದ್ದಾರೆ ಹಾಗೂ ಏನು ಆರ್ಥಿಕತೆಯಲ್ಲಿ ತನ್ನದೇ ಆದಂಥ ಒಂದು ಕೈಯನ್ನು ಬಲಪಡಿಸ್ತಾ ಇದೆ ಅಂತ ಒಂದು I T B ಟಿಯನ್ನು ಬೆಳೆಸಿದವರು ಎಸ್ ಎಂ ಕೃಷ್ಣಾಜಿಯವರು. ಅದೇ ರೀತಿ ನಮ್ಮಂಥ ಹಲವಾರು ಯುವಕರನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆಸಿ ತಮ್ಮದೇ ಆದಂಥ ಒಂದು ಗುರುತನ್ನು ಮೂಡಿಸಿದಂಥವರು. ಭಾಳಷ್ಟು ಜನ ನಾಯಕರನ್ನು ಸಹ ಬೆಳೆಸಿದರು ಅವರು. ಶಾಸಕರುಗಳನ್ನು ಹೊಸದಾಗಿ ಆರಿಸಿ ತರುವಲ್ಲಿ ಅವ್ರ ಮಹತ್ವವಾದಂಥ ಪಾತ್ರ ಇತ್ತು. ಹಾಗೂ ಅವರು ಅಜಾತ ಶತ್ರು ಆಗಿದ್ದರು. ಪ್ರತಿಯೊಬ್ಬರು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿರ್ಬೋದು ಹಾಗೂ ಕಾರ್ಯಕರ್ತರಿರ್ಬೋದು, ಅವ್ರನ್ನ ಬಹಳ ಅತ್ಯಂತ ಪ್ರೀತಿಯಿಂದ ಕಾಣ್ತಿದ್ರು, ಗೌರವದಿಂದ ಕಾಣ್ತಾ ಇದ್ರು. ಅದೇ ರೀತಿ ವಿರೋಧ ಪಕ್ಷದವರು ಸಹ ಅವ್ರ ಬಗ್ಗೆ ಅತ್ಯಂತ ಅಭಿಮಾನ ಹಾಗೂ ಗೌರವವನ್ನು ಇಟ್ಕೊಂಡಂಥ ರಾಜಕಾರಣಿಯಾಗಿದ್ದರು. ಹಾಗಾಗಿ ಇವತ್ತು ಅವರು ಅವ್ರನ್ನ ಕಳೆದುಕೊಂಡು ನಮಗೆಲ್ಲ ಬಹಳ ದುಃಖ ಆಗಿದೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ಇವತ್ತು ನಾವು ಕಾಂಗ್ರೆಸ್ ಪಕ್ಷ, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೀವಿ. ಅವರ ನಿಧನದಿಂದ ಆದಂಥ ದುಃಖವನ್ನು ಭರಿಸುವ ಶಕ್ತಿಯನ್ನು ಅವರ ಕುಟುಂಬದವರಿಗೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳ್ಕೊಳ್ತೀನಿ.
ಸರ್, ಇವಾಗ ಎಸ್ ಎಂ ಕೃಷ್ಣಾಜಿ ಅವರನ್ನು ನೆನೆಸ್ಬೇಕಂದ್ರೆ ಹಲವಾರು ವಿಷಯಗಳಿದಾವೆ. ಕರ್ನಾಟಕಕ್ಕೆ ಅಸ್ಮರಣೀಯ ವಿಷಯಗಳು, ರಾಜ್ಕುಮಾರ್ ಅಪಹರಣ, ಡಾಕ್ಟರ್ ರಾಜ್ಕುಮಾರ್ ಅಪಹರಣವಾಗಿರ್ಬೋದು, ಮೋಡ ಬಿತ್ತನೆಗಳಿರುವಂಥ ಕಲ್ಪನೆ ಕೂಡ ಎಸ್ ಎಂ ಕೃಷ್ಣ ಅವರ ಕಾಲಾವಧಿಯಲ್ಲಿ ನಡೆದದ್ದು. ಇಂತಹ ಒಂದು ಮ ಒಂದು ಮುತ್ಸದ್ದಿ, ಅದಲ್ಲದೆ ರಾಜಕೀಯ ಮುತ್ಸದ್ದಿತನೂ ಕೂಡ ಅವರಲ್ಲಿ ನಾವು ಚಾತುರ್ಯತೆಯನ್ನು ನೋಡ್ಬೋದು. ಅವರು ಗಡ ಅವರ ಗರಡಿಯಲ್ಲಿ ಅನೇಕ ನಾಯಕರುಗಳು, ಈಗಿರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ಅವ್ರ ಗರಡಿಯಲ್ಲಿ ಬೆಳೆದಿರುವಂಥವ್ರು. ಇದನ್ನೆಲ್ಲವೂ ನೋಡಿ ಪಕ್ಷ ಎಲ್ಲಾಗಿ ಎಲ್ಲಾದರೂ ಒಂದು ಮುತ್ಸದ್ದಿತನವನ್ನು ಕಳ್ಕೊಂತ, ಒಂದು ಮಾರ್ಗದರ್ಶಕತ್ವವನ್ನು ಕಳ್ಕೊಳ್ತಾ.
ಅವರು ಮುಖ್ಯಮಂತ್ರಿ ಸ್ಥಾನವನ್ನು ವಹಿಸಿಕೊಂಡಾಗ ಅದೇನೋ ಹೂವಿನ ಹಾಸಿಗೆ ಇರಲ್ಲ ಮುಖ್ಯಮಂತ್ರಿ ಸ್ಥಾನ. ಅವರು ಮುಳ್ಳಿನ ಹಾಸಿಗೆ ಮೇಲೆ ಕುಳಿತಂಥ ಐದು ವರ್ಷಗಳ ಕಾಲ, ಯಾಕೆಂದರೆ ತಾವೇ ಹೇಳಿದಾಗೆ ವೀರಪ್ಪನಿಂದ ನಮ್ಮ ರಾಜ್ಕುಮಾರ್ ಅವರ ಅಪಹರಣ ಆಯಿತು ಆ ಸಂದರ್ಭದಲ್ಲಿ. ಅದಾದ ನಂತರ ಭೀಕರವಾಗಿ ಮೂರು ವರ್ಷ ಬರಗಾಲ, ಹೀಗೆ ಹಲವಾರು ಸಮಸ್ಯೆಗಳನ್ನು ಅವರು ಎದುರಿಸಿ ಅದನ್ನು ಸಮರ್ಥವಾಗಿ ನಿಭಾಯಿಸುವಲ್ಲಿಯೂ ಸಹ ಯಶಸ್ವಿಯಾಗಿದ್ದರು. ಹೀಗಾಗಿ ತಮ್ಮದೇ ಆದಂಥ ಒಂದು ಪ್ರಭಾವವನ್ನು ಬೀರಿದ್ರು. ಅವರು ಅತ್ಯಂತ ಯಶಸ್ವಿ ಮುಖ್ಯಮಂತ್ರಿಯಾಗಿ ಸಹ ಹೊರಬಂದಿದ್ದರು. ಕಾಂಗ್ರೆಸ್ ಪಕ್ಷಕ್ಕೂ ಅವರು ತಮ್ಮದೇ ಆದಂಥ ಹಲವಾರು ಕೊಡುಗೆಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಹಾಗಾಗಿ ಅವರಿಂದ ಅವರಿಲ್ಲದಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಅವ್ರನ್ನ ನೆನೆಸ್ಕೋಬೇಕು ನಾವೆಲ್ಲ. ಅಂತ ರಾಜಕಾರಣಿ ಮತ್ತೆ ಹುಟ್ಟಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ.